ಹವಾ ಮಲ್ಲಿನಾಥ್ ಮಹಾರಾಜರ ಎಲ್ಲಿ ನಡೆದಾಡುವ ದೇವರು ಅಂತ ನಾವೇನು ಎಲ್ಲ ಕಡೆ ನು- ಕಡೆ ಹೋಗ್ತೀವಿ, ಆದ್ರೆ ಎಲ್ಲಿ ಹೋದ್ರೂ ಕೂಡ ಹವಾ ಮಲ್ಲಿನಾಥ್ ಮಹಾರಾಜರು ಜನ ಅದು ಯಾವ ತರ ಅಂದ್ರೆ ಒಂದು ಜೇನುಗೂಡಿಗೆ ಹೆಂಗ ಹುಳುಗಳು ಮುಕ್ಕುರ್ತಾವ ಆ ರೀತಿ ಜನ ಮುಕ್ಕುರ್ತಾ ಇರ್ತಾರೆ. ಅದಕ್ಕಾಗಿ ಎಲ್ಲಾ ಬಡ ಜನ, ಸಾಹುಕಾರ ಇರ್ಬೋದು, ಎಲ್ಲಾ ಜಾತಿ ಜನಾಂಗ ಎನ್ನದೇ ಎಲ್ಲಾ ಸಮುದಾಯದ ಜನ ಮಲ್ಲಿನಾಥ್ ಮಹಾರಾಜರಿಗೆ ಎಷ್ಟು ಅವರು ಆಶೀರ್ವಾದ ತಗೊಂಡು ನಮ್ಮ ನಮ್ಮ ವೈಯಕ್ತಿಕ ಸಮಸ್ಯೆಗಳಾಗಿರ್ಬೋದು. ನಮ್ಮ ತಾಲೂಕಿಗೆ ಬರಗಾಲ ಬಿದ್ದಿತ್ತು. ಅಪ್ಪವ್ರ ನಾವು ಒಂದ್ ಕಡೆ ಎಲ್ಲೋ ಇದ್ದಾಗ ಬರಗಾಲ ಬಿದ್ದದ್ರಪ್ಪ, ಎಲ್ಲ ನೀವು ರೈತ ಬಾಂಧವರಿಗೆ ಆಶೀರ್ವಾದ ಮಾಡ್ಬೇಕಂದಾಗ ಈ ಸರಿ ಮಳೆ ಬೆಳೆ ನಮ್ಮ ತಾಲೂಕಿನಲ್ಲಿ ಬಹಳ ಒಳ್ಳೆ ರೀತಿಯಿಂದ ಬಂದದ್ದ. ಅದಕ್ಕೆ ಅಪ್ಪವರು ಆಶೀರ್ವಾದದ ಮೇರೆಗೆ ಇವತ್ತು ನಮ್ಮ ತಾಲೂಕಿನಲ್ಲಿ, ಇಡೀ ನಮ್ಮ ಗುಲ್ಬರ್ಗಾ ಜಿಲ್ಲೆ, ನಮ್ಮ ಕಲ್ಯಾಣ ಕರ್ನಾಟಕದಲ್ಲೇ ನೂರು ಅಡಿ ಎತ್ತರದ ಫ್ಲಾಗ್ ಎಲ್ಲಿ ಇಲ್ಲ. ಅದನ್ನ ನಾವು ಅಪ್ಪರ ಆಶೀರ್ವಾದದಿಂದ ಇವತ್ತು ನಾವು ಲಾಡ ಚಿಂಚೋಳಿ ಗ್ರಾಮದ ಹತ್ತಿರ ಹವಾ ಮಲ್ಲಿನಾಥ್ ಮಹಾರಾಜರ ಮಠದ ಭಾರತ ಮಾತೆಯ ಒಂದು ದೇವಿಯ ಎದುರುಗಡೆ ನಾವು ಇವತ್ತು ಆ, ಅಡಿಗಲು ಇವತ್ತು ಅಡಿಗಲು ಸಮಾರಂಭವನ್ನ ಮಾಡ್ತಾ ಇದ್ದೀವಿ. ಮುತ್ಯವರ ಯಾವತ್ತು ಕೂಡ ಎಲ್ಲ ಜನರ ಮೇಲೆ ಆಶೀರ್ವಾದ ಅವ್ರದ್ದು ಸದಾ ಇರ್ಲಿ ಅಂತ ಹೇಳುತ್ತಾ ನನ್ನ ಎರಡು ಮಾತಿಗೆ ವಿರಾಮ.